Bird guys ನೋಡಿ ಇಲ್ಲಿ ಆಡ್ತವ್ರೆ ಗಾಯ್ಸ್. ಎಸ್ ಮಾಲ್ ಹೋಗೋಣ ಅಂತ ಬಂದು ಹುಡುಗರೆಲ್ಲ ನೋಡಿ ಗಣೇಶನ್ ನೋಡಿ ಫಿದಾ ಆಗ್ಬಿಟ್ಟವ್ರೆ ನೋಡಿ, ಅಪ್ಡೇಟ್ ಆಗ್ಬಿಟ್ಟವ್ರೆಲ್ಲ. ಯಾಕೆ ಹಿಂಗೆ ಒಂಚೂರು ಅಪ್ಡೇಟ್ ಆಗ್ರಿ ಅಂದ್ಬಿಟ್ಟು ಅಪ್ಡೇಟ್ ಮಾಡ್ತಾರೆ ಅವರು ನೋಡಿ ಅಲ್ಲಿ
Tecnologia! Tecnologia. Tecnologia!
ಗಾಡಿ ಮೇಲೆ
Tecnologia!
ನೋಡಿ. ನಮ್ಮ ಹುಡುಗರೆಲ್ಲ ಏನೋ ಇನ್ಫಾರ್ಮೇಶನ್ ಹೇಳ್ತವ್ರೆ, ಸ್ವೀಟ್ ಕೊಡ್ತವ್ರೆ. ವ್ಲಾಗು ನೋಡಿ, ಲೊಕೇಶನ್ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಬಂದು ಪರ್ಚೇಸ್ ಮಾಡೋದಿದ್ರೆ ಪರ್ಚೇಸ್ ಮಾಡ್ಬೋದು. ಗೈಸ್ ಬಂದ್ವಿ ಬಂದ್ವಿ ಫೈನಲಿ ಹತ್ರ ಬಂದ್ವಿ. ಸುತ್ತ ನೋಡಿದ್ರೆ ಈ ಥರ ಕಾರ್ ಶೋರೂಮ್ಗಳಿದಾವೆ. ಇಲ್ಲಿ ಪಾರ್ಕಿಂಗು. ಫಸ್ಟ್ನೇ ಸಲ ಎಸ್ ಮಾಲ್ ಬಗ್ಗೆ ಬರ್ತಾ ಇರೋದು. ನೋಡೋಣ ಒಳಗಡೆ ಹೋಗಿ. ಗೈಸ್ ಅಡ್ವರ್ಟೈಸ್ಮೆಂಟ್ ಏನು ನೋಡ್ತೀರಾ guys? K F C, DMart ಎಲ್ಲ ಆಗ್ಬಿಟ್ಟವ್ರಲ್ಲ. ಮ್ಯಾಕ್ನಿ, ಸಬ್ವೆ, ಮ್ಯಾಕ್ಸು ಮ್ಯಾಕ್ಸು ಗಣಿತ, ನಮ್ಮ ಗಣಿತನೂ ಹಾಕ್ಬಿಟ್ಟವ್ರಲ್ಲ ಗೈಸ್. ಏನಿದು ಗೈಸ್? ಎಂಟ್ರೆನ್ಸು ಚೆಕಿಂಗ್ ಆಯಿತು ಗೈಸ್. ಹುಡುಗರೆಲ್ಲ ಆಲೆ ಅದ್ಲತ್ತವ್ರೆ, ನೀನು ಅದ್ರಲ್ಲಿ ಆನ್ ಮಾಡು. ಹಿಂಗಲ್ಲ ಅನ್ಸುತ್ತೆ ಗೈಸ್ ಬರೋದು. ಬಟ್ಟೆ ಎಲ್ಲ ಶಾಪ್ ಮಾಡ್ಬೋದು, ಆದರೆ ವೆರಿ ಕಾಸ್ಟ್ಲಿ. ಸುಸ್ತಾಗ್ಬಿಟ್ಟೈತೆ, ಬೈಕೊಂಬಿಡ್ತಾರೆ. ಒಳ್ಳೆ ಮ್ಯೂಸಿಕ್ ಹಾಕಿದ್ದಾರೆ. ಒಳಗಡೆ ಹೋಗೋಣ ಬನ್ನಿ ಗೈಸ್. ನೋಡಿ ಗೈಸ್ ಚಿಕ್ಕ ಮಕ್ಕಳು ಅಲ್ಲಿ ನೋಡ್ತಾ ಇದ್ರೆ ಅದೇ ಅಮ್ಮಣಿ ಕೆರೆ. ರೀಸೆಂಟಾಗಿ ವಾಟರ್ ಗೇಮ್ಸ್ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಾ ಐತೆ ನೋಡಿ ಗೈಸ್. ಓಕೆನಾ?
ಓಕೆನಾ?
ಬನ್ನಿ ಲಿಫ್ಟ್ ಒಳಗಡೆ ಹೋಗೋಣ.
ಲಿಫ್ಟ್ ಒಳಗೆ ಹೋಯ್ತಾ ಇದೀವಿ ನೋಡಿ ಗೈಸ್, ಲಿಫ್ಟ್ ಒಳಗೆ ಹೋಯ್ತಾ ಇದೀವಿ.
ಡಿಸ್ಪ್ಲೇ
ಲಿಫ್ಟ್ ಈಗ ಓಪನ್ ಆಯ್ತು.
ಬಂದ್ವಿ ಫೈನಲಿ.
ನೋಡಿ ಗೈಸ್ ಹೇಗಿದೆ ಸ್ಮಾಲ್.
ಕುಡಿಯಕ್ಕೆ ಎಣ್ಣೆ ಇಕ್ಕಿದ್ದಾರೆ, ಬೇಕಾದಷ್ಟು ಕುಡಿಬೋದು ಬನ್ನಿ.
ಏನ್ ಹೋಟ್ಲ್ ಇದ್ದಂಗೆ ಐತಲ್ಲ ಇದು.
ಹೋಟ್ಲಿದೆ, ಹೋಟ್ಲಿದೆ.
ಗೈಸ್, ಬಿಯರ್ ತೋರಿಸ್ತೀನಿ ಬನ್ನಿ ಗೈಸ್. ನಿಮ್ಗೆ ಬಿಯರ್ ತೋರಿಸ್ಬೇಕಾ? ತೋರಿಸ್ತೀನಿ ಬನ್ನಿ.
ನೋಡಿ ಗೈಸ್, ನಿಮ್ಗೆ ಯಾವ ಥರ ಬೇಕು ಡ್ರಿಂಕ್ಸು ಇಲ್ಲಿ.
ಕುಡ್ದಿಯನೋ?
ಅಲ್ಲಿ ನಡಿ ಹಿಂಗೆ.
ಮಿಸ್ ಆಗಿ ಎಲ್ಗೋ ಬಂದ್ಬಿಟ್ಟಿದೀವಿ ಬಾರಂಗಡಿ ತಕ್ಕೆ. ಈಗ ರಿಟರ್ನ್ ಹೋಯ್ತಾ ಇದೀವಿ. ಚೆನ್ನಾಗಿದೆ. ಅವ್ರು ಯಾರೋ ಕುಡಿಯೋದಾರೆ ಅಂಡರ್ ಗ್ರೌಂಡ್ ಎಲ್ಲ ಕುಡಿದ್ಬಿಡಿ ಹುಡುಗರು ಅಂತವ್ರೆ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಹಿಂಗೆ ಕ್ಯಾಮ್ರಾ ಇಟ್ಕೊಂಡು ಹೊಂಟೋದ್ರೆ. ಏ, ಇದು ಬರೀ ಹುಡುಗಿರ್ದು ಕಣ. ಆ ಕಡೆ ಹೋರಲ್ಲ ಹುಡುಗರ್ದು. ಹಾಕ್ಸು ಹಾಕ್ಸು. ಸೂಪರ್ ಆಗಿದೆ. ಏ, ಬೇಕೇನಾ?
ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು.
ಗೈಸ್, ಬ್ಯಾಗಲ್ಲಿ ಏನಾನ ಕತ್ಕೊಂಡೈತಿ ಅಂದ್ಬಿಟ್ಟು ಬ್ಯಾಗ್ ಹಾಕ್ಬಿಟ್ಟು ಬನ್ನಿ ಅಂತ ಗೈಸ್. ಹಾಕ್ಬಿಟ್ಟು ಬರೋಣ ಬನ್ನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬರೀ ಹುಡುಗಿರ್ದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ರೈಟ್ ಹುಡುಗಿರು, ಲೆಫ್ಟ್ ಹುಡುಗರ್ದಾ? Guys, super. Guys, ಎಲ್ಲ ಹುಡುಗಿರ್ದು. ಎಲ್ಲೂ ಹುಡುಗಿರ್ದೆ. ಎ ಸಿ ಚೆನ್ನಾಗೈತೆ, ಸೂಪರ್ ಫ್ಯಾಂಟಾಸ್ಟಿಕ್. ಏ, ಚಿಕ್ಕ ಮಕ್ಳು ಗೇಮ್ ಆಡೋದು. ಅಲ್ಲಿ ಲಿಫ್ಟ್ಗೆ ಹೋಗ್ಬೇಕಂತೆ ನಮ್ಮ ಹುಡುಗ. ಇದ ಎಂಟ್ರೆನ್ಸು. ಕನ್ಫ್ಯೂಸ್ ಆಗ್ಬಿಟ್ಟು ಬ್ಯಾಕಲ್ಲಿ ಬಂದ್ಬಿಟ್ಟು. ಎಸ್, ಮೊಬೈಲ್ ಪೌಚು ತಾಳನ ಮೊಬೈಲ್ ಪೌಚು.
ನೋಡಿ ಗೈಸ್, ಇದು
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೋಡಿ, ಇದೆಲ್ಲ ದರ್ಪಣ.
ಫೋರ್ ಕೆ ವ್ಯೂ ಹಾಕಿದ್ವಿ, ಚೆನ್ನಾಗಿ ಗೊತ್ತೈತೆ. ಇದೆಲ್ಲ ಚಿಕ್ಕ ಮಕ್ಕಳು ಆಟ ಆಡೋದ್ ಕಂಡ್ರಲ್ಲ,
ಹೋಗೋದು ಅಡಿಗೆ.
ನೋಡಿ, ಚಿಕ್ಕ ಮಕ್ಕಳು ಆಟ ಆಡೋದು ನೋಡಿ.
ನಮ್ಮ ಯಾಕಲ್ಲ ಇಲ್ಲಿ.
ಇದು ಎಷ್ಟು ಸಖತ್ತಾಗಿದೆ.
ನೀನ್ ಇರ್ಬೇಕಣ.
ನೋಡಿ, ಅಲ್ಲೇ ಹುಡುಗಿರ್ದೆ.
ಕರ್ಕೊಂಬನ್ನಿ ನೀವು ನಿಮ್ಮ ಫ್ಯಾಮಿಲಿನ, ಒಂದ್ಸತಿ ಎಂಜಾಯ್ ಮಾಡಿ.
ಡಿ ಮಾರ್ಟ್ ಒಳಗಡೆ ಹೋಗೋಣ, ಎಂಟ್ರಿ ಆಗೋಣ ಬನ್ನಿ. ಎಂಟ್ರೆನ್ಸ್ ಇದಂತೆ.
ನೋಡಿ, ಇದು ಎಸ್ಮಾಲ್ ಕೆಳಗಡೆ ನಮ್ಮ ಎಂಟ್ರಿ ಆಗಿದೆ.
ಗಾರ್ಡನು.
ನಮ್ಮ ತುಮಕೂರು ಬಸ್ ಎಲ್ಲ ತೋರಿಸ್ತಿದ್ದಾರೆ, ಹಾಗೆಲ್ಲ ಡೈರೆಕ್ಟ್ ಆಗಿ ನೋಡೋಕ್ಕಾಗಲ್ಲ, ನೋಡ್ಕೊಂಡು
ಕೆಳಗಡೆ ನೋಡ್ಬಿಟ್ಟು ಏನು ನೋಡ್ರಿ ಗೈಸ್. ಮ್ಯಾಲ್ಕ್ ಹೋಗೋಣ ಬನ್ನಿ ಗೈಸ್ ಇವಾಗ.
ಇವಾಗ ಮೇಲೆ ಹೋಗೋದ. ಇಲ್ಲಿ ಫೋನ್ ಪೌಚ್
ಗೈಸ್ ಗೈಸ್ ಅದು ಕೆಳಗಡೆ ಹೋಗೋದು, ಇದು ಮೇಲ್ಗಡೆ ಹೋಗೋದು. ಓಕೆನಾ ಗೈಸ್? ಇಲ್ಲಿ ಎಂಬತ್ತು ರೂಪಾಯಿ ಕೊಟ್ರೆ ಮಸಾಜು. ಏನ್ ಪೇಯ್ನ್ ಇದ್ರೆ ಮಸಾಜ್ ಮಾಡ್ತಾರೆ ಗೈಸ್. ಇದೇನು ಐತಿ ಹೋಗೋಣ.
ವಿಡಿಯೋ ನೀವು ಮಾಡ್ತಾನಿಲ್ಲ, ನಾನೊಂದು ಮಾಡ್ತೀನಿ ಕೊಡಿ.
ಇಲ್ಲಿ ಸ್ನ್ಯಾಕ್ಸ್ ಸಿಗುತ್ತೆ. ಭಾಳ ರೇಟ್, ಭಾಳ ಡಿಮ್ಯಾಂಡ್
ಹಾ ಭಾಳ ಇಲ್ಲಿ ನೋಡಿ.
ಗೈಸ್. ಎಲ್ಲಿ ತಗೊಳ್ಳೋದು ಕಾರ್ಡು
ಏನ್ ನೋಡ್ಕೊಂಡ್ರು ಇಲ್ಲಿ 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 ಯಾರು?
ಗೈಸ್? ನೋಡಿ ಇಲ್ಲಿ ಆಡ್ತವ್ರೆ.
ನಾನು ಮಾಡ್ಲಾ?
ನಮ್ಮನ್ನ ಹಿಡ್ಕೊಂಡ್ಲಿಲ್ಲ, ಎಂತ ಬ್ಲಾಗ್ ಮಾಡ್ತಿದ್ದೆ ಅಂತ.
ನೋಡ ಮೇಲೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ನಿನ್ಗೆ ಎಂಜಾಯ್ ಮಾಡಕ್ ಬಂದು ಓಡಾಗದ ಓಡಾಗದ ಅಂತಿದ್ದೆ. ನಿನ್ನ ಹೆಸರು ಜೀವನ್.
ಜೀವನ ಜೀವನ ಪಾವನ.
ಬರೀ
ಗೈಸ್, ರನ್ನಲ್ಲೇ ಐತೆ ಇದು.
ನೋಡಿ ಫ್ರೆಂಡ್ಸ್, ಇದು ಫಿಲಮ್ಗೆ ಹೋಗೋ
ಕೂಲಿ ಮೂವಿ ಸು ಫ್ರಮ್ ಸೋ. ಇಲ್ಲಿ ಟಿಕೆಟು ಕೌಂಟ್ರು. ಗೈಸ್, ಅಣ್ಣವ್ರು ಕಡ್ಡಿ ಇಟ್ಕೊಂಡವ್ರೆ.
ನೋಡೋಣ.
ಗೈಸ್, ಮಿಸ್ಸಾಗಿ ಇದಕ್ಕೆ ಹೋಗಕ್ ಹೊರ್ಟಾಗಿದೆ, ಇದಕ್ಕೆ ಹೋಗ್ಬೇಕು.
ಭಯ ಜಾಸ್ತಿ.
ಈ ಕ್ಲಾರಿಟಿ ಬರ್ತಾ ಇಲ್ಲ ಕಣ ಇದ್ರಲ್ಲಿ.
ಏ ಇರ್ಲಿ ಬರ. ಇದೆ ಮೌನ. ಹಾ ಹಾಯ್ ಹಲೋ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.